Hello everyone, question number ನಲವತ್ತೈದನ್ನ ನೋಡೋಣ. ಸುಣ್ಣದ ಕಲ್ಲಿನಿಂದ ಸುಟ್ಟ ಸುಣ್ಣವನ್ನು ಪಡೆಯುವ ರಾಸಾಯನಿಕ ಕ್ರಿಯೆಯ ವಿಧ ಯಾವುದು? ಈ ಕ್ರಿಯೆಯ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಸುಣ್ಣದ ಕಲ್ಲು ಅಂದ್ರೆ ಏನು? ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಲ್ವಾ? ಕ್ಯಾಲ್ಸಿಯಂ ಕಾರ್ಬೋನೇಟ್ ಸುಣ್ಣದ ಕಲ್ಲು ಆಗಿರತ್ತೆ ಇದು. ಇದನ್ನ ನಾವೇನಂತ ಹೇಳ್ಬೋದು? ಸುಣ್ಣದ ಕಲ್ಲು. ಯಾವಾಗ ಈ ಸುಣ್ಣದ ಕಲ್ಲಿಗೆ ನಾವು ಶಾಖವನ್ನ ಕೊಡ್ತೀವೋ, ಹೊರಗಡೆಯಿಂದ ನಾವು ಶಾಖವನ್ನ ಕೊಡ್ತಾ ಇದ್ದೀವಿ, ಆಗ ಅದು ವಿಭಜನೆಯನ್ನ ಹೊಂದಿ ಒಂದು ಕ್ಯಾಲ್ಸಿಯಂ ಆಕ್ಸೈಡ್ ಉಂಟಾಗತ್ತೆ, ಹಾಗೆ ಕಾರ್ಬನ್ ಡೈಆಕ್ಸೈಡ್ ಇನ್ನೊಂದು ಉತ್ಪನ್ನವಾಗಿ ನಮ್ಗೆ ಎರಡು ಉತ್ಪನ್ನಗಳು ಸಿಗತ್ತೆ. ಈ ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನೇ ನಾವು ಸುಟ್ಟ ಸುಣ್ಣ ಅಂತ ಕರೆಯೋದು. ಸೊ ಇಲ್ಲಿ ನಮ್ಗೆ ಕ್ಯಾಲ್ಸಿಯಂ ಆಕ್ಸೈಡ್ ಸುಟ್ಟ ಸುಣ್ಣ ಅನ್ನೋದು ಗೊತ್ತಾಯ್ತು. ಆದ್ರೆ ಇಲ್ಲಿ ಕ್ರಿಯೆ ಆಗ್ತಾ ಇರೋದು ಯಾವ ತರ ಕ್ರಿಯೆ ಆಗಿದೆ ಮಕ್ಳೇ? ವಿಭಜನೆ ಕ್ರಿಯೆ ಅಲ್ವಾ? ಒಂದು ಸುಣ್ಣದ ಕಲ್ಲು ಒಂದೇ ಒಂದು ಪ್ರತಿವರ್ತಕ ನಾವು ತಗೊಂಡು ಅದಕ್ಕೆ ನಾವು ಶಾಖವನ್ನ ಕೊಡ್ತಾ ಇದೀವಿ, ಅದು ವಿಭಜನೆಯನ್ನ ಹೊಂದಿ ನಮಗೆ ಎರಡು ಉತ್ಪನ್ನಗಳನ್ನ ಕೊಡ್ತಾ ಇದೆ. ಹಾಗಾಗಿ ಇದು ವಿಭಜನೆ ಕ್ರಿಯೆ ಆಗಿದೆ. ಅಲ್ಲಿ ಆ ಯಾವ ವಿಧ ಅಂತ ಕೇಳಿದ್ದಾರೆ, ಕ್ರಿಯೆ ಯಾವ ರೀತಿಯ ಕ್ರಿಯೆ ಅಂತ. ಇದು ವಿಭಜನೆ ಕ್ರಿಯೆ. ಹಾಗೆ ಇನ್ನೊಂದು ರಾಸಾಯನಿಕ ಸಮೀಕರಣವನ್ನ ಬರೆಯಿರಿ ಅಂತ ಹೇಳಿದ್ದಾರೆ. ನೀವಿಲ್ಲಿ ನೋಡಬಹುದು, ಇದು ರಾಸಾಯನಿಕ ಸಮೀಕರಣ ಆಗಿರತ್ತೆ. ಬಾಣದ ಗುರುತಿನ ಕೆಳಗಡೆಗೆ ಶಾಖ ಅನ್ನೋದನ್ನ ಬರಿಬೇಕು, ನೆನ್ಪಿಟ್ಕೊಳ್ಳಿ, ಅದನ್ನ ಮಿಸ್ ಮಾಡಬೇಡಿ.